ಭಾವ ತೀರ ಯಾನ ಸಿನಿಮಾ ನೋಡಿದ್ಮೇಲೆ ಕಾಡೋಕ್ಕೆ ಶುರುವಾಗತ್ತೆ. ಈ ಸಿನಿಮಾ ಇವತ್ತಿನ ಯುವ ಪ್ರೇಮಿಗಳಿಗೂ, ಜೀವಮಾನವನ್ನು ಕಳೆದ ಹಿರಿಯರಿಗೂ, ಪ್ರತಿಯೊಬ್ಬರು ಅವರವರ ಅನಿಸಿಕೆಗಳನ್ನು ಹಂಚ್ಕೊಳ್ಳೋ ರೀತಿ ಇದೆ. ಭಾಳ ಒಳ್ಳೆಯ ಸಿನಿಮಾ, ಉತ್ತಮವಾದ ಸಿನಿಮಾ. ನಿರ್ದೇಶಕರಿಬ್ಬರು ಭಾಳ ಚೆನ್ನಾಗಿ ಒಂದು ಚಿತ್ರಕಥೆಯನ್ನು ಮಾಡಿದ್ದಾರೆ. ಯಾವುದೇ ಒಂದು ಆಡಂಬರ ಅಬ್ಬರ ಇಲ್ಲದೆ ಭಾವನೆಗಳನ್ನು ಹಂಚ್ಕೊಳ್ಳೋದಕ್ಕೆ ಈ ಸಿನಿಮಾ ಮಾಡಿದ್ದಾರೆ. ಇಂಥ ಸಿನಿಮಾಗೆ ಪ್ರೋತ್ಸಾಹ ಬೇಕು. ಸಂಭಾಷಣೆ ತುಂಬ ಚೆನ್ನಾಗಿದೆ. ಬೇರೆ ಎಲ್ಲ ಚೆನ್ನಾಗಿಲ್ಲ ಅಂತಲ್ಲ, ಸಂಭಾಷಣೆ, ಹಾಡುಗಳು, ಎಲ್ಲ ಕಲಾವಿದರು ಶುದ್ಧವಾದ ಕನ್ನಡವನ್ನು ಮಾತಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸಿನಿಮಾ ನೋಡಿ ಹೊರಗಡೆ ಬಂದಾಗ ಮನಸ್ಸು ಒಂದು ರೀತಿ ಭಾರವಾಗಿರುತ್ತೆ, ಮತ್ತೆ ಮತ್ತೆ ಮೆಲ್ಕು ಹಾಕುವಾಗಿದೆ. ಈ ಚಿತ್ರಕ್ಕೆ ಪ್ರೋತ್ಸಾಹ ಸಿಗಬೇಕು. ಕನ್ನಡ ಪ್ರೇಕ್ಷಕರು ಇದನ್ನು ಪ್ರೋತ್ಸಾಹಿಸಬೇಕು ಅಂತ ನನ್ನ ಅನಿಸಿಕೆ. Thank you.
ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಸೊ ಇವತ್ತು ಭಾವ ತೀರ ಯಾನ ಸಿನಿಮಾ ರಿಲೀಸ್ ಆಗಿದೆ. ಇದು ಒಂದು ಹೊಸ ತಂಡದ ಹೊಸ ಪ್ರಯತ್ನ. ಒಂದು ಅಚ್ಚುಕಟ್ಟಾದ ಕಥೆನ ಎಷ್ಟು ಚೆನ್ನಾಗಿ ಹೆಣಿಬೋದು ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು. ಅಂದ್ರೆ ನಾವು ಮೂರು ಜನ ಆಕ್ಟ್ ಮಾಡಿದೀವಿ, ಸೊ ನಾವೇ ಜಾಸ್ತಿ ಹೇಳ್ಕೊಂಡ್ರೆ ಖಂಡಿತ ಅದು ತಪ್ಪಾಗತ್ತೆ. ಖಂಡಿತ ಈ ಸಿನಿಮಾ ಬೆಳಿಬೇಕು ಅಂದ್ರೆ ನೀವೆಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲೇ ಬಂದು ನೋಡ್ಬೇಕು. ಅವಾಗ ಮಾತ್ರ ಇದು ಜನರಿಗೆ ಮುಟ್ಟಕ್ ಸಾಧ್ಯ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ.
ಇದೆಲ್ಲ ಫ್ಯಾಮಿಲಿಯವರೆಲ್ಲ ಕುತ್ಕೊಂಡು ಒಟ್ಟಿಗೆ ನೋಡುವಂಥ ಒಂದು ಸಿನಿಮಾ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗತ್ತೆ. ಆದರೆ ಥಿಯೇಟ್ರಲ್ಲೇ ಹೋಗಿ ನೋಡಿ, ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ವರ್ಡ್ ಆಫ್ ಮೌತಿಂದನೇ ಈ ರೀತಿ ಹೊಸೊಬ್ರು ಸಿನಿಮಾ ತಲುಪೋಕೆ ಸಾಧ್ಯ. ಥಿಯೇಟ್ರಲ್ಲಿ ನೋಡಿ, ನಿಮ್ಗೆ ಇಷ್ಟ ಆಗಿರೋ ವಿಚಾರನ ಹಂಚ್ಕೊಳ್ಳಿ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. Thank you so much.
Yes, thank you so much ಮೊದಲನೇದಾಗಿ ಎಲ್ರಿಗೂ ಬಂದಿದ್ದಕ್ಕೆ, because ಇಷ್ಟು ಯಶಸ್ವಿಯಾಗಿ ಇದೊಂದು ಸೆಲೆಬ್ರಿಟಿ ಶೋ ಆಯಿತು ಅಂದರೆ because ಅವ್ರುಗಳೆಲ್ಲ ಬಂದಿದ್ದಕ್ಕೆ. ಆ್ಯಂಡ್ ನೀವು ನಮ್ಮ ಪರ್ಫಾರ್ಮೆನ್ಸ್ ನೋಡಿದ್ದೀರಾ ಆ್ಯಂಡ್ ಟೀಮ್ ಹಾರ್ಡ್ ವರ್ಕ್ ನೋಡಿದ್ದೀರಾ. ಸೊ ದಯವಿಟ್ಟು ಎಲ್ಲ ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ. ಆ್ಯಂಡ್ ಈಗ ಪ್ರಮೋಟ್ ನಮಗೆ ತುಂಬ ಇಷ್ಟ. ಸೊ ಯಾರ್ಯಾರು ಸಿನಿಮಾ ನೋಡಿದ್ದೀರಾ ಅವರೆಲ್ಲ ನಿಮ್ಮ ಇನ್ಸ್ಟಾಗ್ರಾಮ್, ಟ್ವಿಟ್ಟರ್, ಫೇಸ್ಬುಕ್ ಎಲ್ಲ ಕಡೆನೂ ರಿವ್ಯೂ ಕೊಡಿ, ನಮ್ಮ ಟೀಮ್ನ ಟ್ಯಾಗ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಹೇಳಿ. ಸೊ ಅದರಿಂದನೇ ಎಲ್ಲರೂ ಹೇಳ್ದಂಗೆ ಇದು ಸ್ಪ್ರೆಡ್ ಮಾಡ್ತಾ ಹೋದ್ರೇ ಜನ ಥಿಯೇಟರ್ಸಿಗೆ ಬರೋದು. ಸೊ ಬರೋ ಥರ ಮಾಡೋದು ನಿಮ್ಮ ಕೈಯಲ್ಲಿದೆ. ಸೊ ಒಂದ್ಸಲ ಬಂದು ಸಿನಿಮಾ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂತ. And thank you so much. Thank you, thank you so much.
ಸೊ ಈಗ ತಾನೇ ಭಾವತೀರಯಾನ ಒಂದು ಸೆಲೆಬ್ರಿಟಿ ಶೋನ ಮುಗಿಸ್ಕೊಂಡು ಬಂದ್ವಿ. ಖಂಡಿತವಾಗ್ಲೂ ಸಿನಿಮಾ ನೋಡಿದ್ಮೇಲೆ ಅನ್ನಿಸ್ತಾ ಇದೆ, ಸೆಲೆಬ್ರಿಟಿ ಶೋನಲ್ಲಿ ನಾವು ಹೋಗಿ ಸುಮ್ಮನೆ ಸಿನಿಮಾ ನೋಡ್ಕೊಂಡ್ ಬರ್ತೀವಿ, ಆದ್ರೆ ಇಂಥ ಸಿನಿಮಾಗಳಿಗೆ ದುಡ್ಡು ಕೊಟ್ಟು ಹೋಗಿ ಸಿನಿಮಾ ನೋಡಬೇಕು ಅಂತ ಒಂದು ಹಾನೆಸ್ಟ್ ರಿವ್ಯೂ. ಯಾಕೆ ಅಂದ್ರೆ ಯಾವುದೇ ಫೈಟ್ಸ್ ಇಲ್ಲ, ದೊಡ್ಡ ಸೆಟ್ ಹಾಕಿ ಒಂದು ಐಟಮ್ ನಂಬರ್ ಇಲ್ಲ, ಅಥವಾ ಮುಜುಗರ ಆಗುವಂತಹ ಯಾವುದೇ ಡೈಲಾಗ್ಗಳಿಲ್ಲ. ಒಂದು ಫೀಲ್ ಗುಡ್ ಮೂವಿ. ಅಂದ್ರೆ ಭಾವನೆಗಳಿಗೆ ಒಂದು ಅರ್ಥ ಬರುವಂತಹ ಅದ್ಭುತವಾದಂತಹ ಸಂಭಾಷಣೆ ಉಳ್ಳಂತಹ ಮೂವಿ ನೋಡಬೇಕು ಅಂತ ಹೇಳಿದ್ರೆ ಯಾವುದೇ ಅಂಜಿಕೆ ಇಲ್ಲದೆ ಕುಟುಂಬ ಸಮೇತರಾಗಿ ನೀವು ಭಾವತೀರ ಯಾನಕ್ಕೆ, ಆ ಟೈಟಲ್ ಎಷ್ಟು ಸೂದಿಂಗ್ ಆಗಿದೆ. ಸೊ ಇಡೀ ತಂಡಕ್ಕೆ congratulations, all the very best ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಚಂದೂನ ಯೂಶಲಿ ನೀವೆಲ್ಲರೂ ಒಂಥರ ನಮ್ಮನೆ ಮಗಳು ಅಥವಾ ಗರ್ಲ್ ನೆಕ್ಸ್ಟ್ ಡೋರ್ ಕ್ಯಾರೆಕ್ಟರ್ ಅಲ್ಲಿ ನೋಡ್ತಾ ಇದ್ರಿ, ಆ ಮುದ್ದು ಮರಿ, ಪ್ರಪಂಚದ ಚಿನ್ನು ಮರಿಯಾಗಿ ನೋಡ್ತಾ ಇದ್ರಿ.
ಮುದ್ದು ಮರಿಯಾಗಿ.
ಆದ್ರೆ ಈ ಒಂದು ಭಾವತೀರ ಯಾನದಲ್ಲಿ ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಲುಕ್ ವೈಸ್ ಆಗಲಿ, ಆಟಿಟ್ಯೂಡ್ ವೈಸ್ ಆಗಲಿ, and she's a tremendous performer. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ದಯವಿಟ್ಟು ಆದಷ್ಟು ಬೇಗ ಅಂದ್ರೆ ನಾಳೆನೆ, because ಆದಷ್ಟು ಬೇಗ ಚಿತ್ರರಂಗದಲ್ಲಿ ನಾಳೆನೇ ಆಗ್ತಾ ಇದೆ. ಇಂಥ ಸಿನಿಮಾಗಳು ಉಳಿಬೇಕು ಅಂದ್ರೆ ವೀಕೆಂಡ್ ಶೋ ನೀವು ಭಾವತೀರ ಯಾನಕ್ಕೆ ಬರಲೇಬೇಕು, ಸಿನಿಮಾನ ಉಳಿಸ್ಬೇಕು. ಈ ಸಿನಿಮಾ ಉಳಿದ್ರೆ ಒಂದಷ್ಟು ತಂತ್ರಜ್ಞರು ಉಳಿತಾರೆ, ಕಲಾವಿದರು ಬೆಳಕಿಗೆ ಬರ್ತಾರೆ. All the very best.
Thank you so much. Thank you. ಎಲ್ಲರದ್ದು ಸೇರಿ ಒಬ್ಬರೇ ಮಾತಾಡ್ಬಿಟ್ಲಾ?
Songs ಅಂತೂ ಸೂಪರ್ ಆಗಿದೆ. ಜಸ್ಟ್ ಕಣ್ಣು ಮುಚ್ಕೊಂಡು ಕೇಳ್ತಾ ಇದ್ರೆ ನಿಮಗೆ ಒಂಥರ ಫೀಲ್ ಕೊಡುತ್ತೆ. ಆ್ಯಂಡ್ ಜಸ್ಟ್ ಸಾಂಗ್ ಕೇಳಿದ್ರೆ ನಿಮಗೆ ಮೂವಿ ನೋಡಬೇಕು ಅಂತ ಅನ್ಸೆ ಅನ್ಸುತ್ತೆ ಪಕ್ಕ.
Thank you.
ನಾನು ಒಂದೇ ಮಾತು ಹೇಳಕ್ ಇಷ್ಟಪಡೋದು, ಪೋಸ್ಟರ್ ನೋಡಿ ಯಾರು ಇದು ಬರೀ ಓಲ್ಡ್ ಏಜ್ ಸಂಬಂಧಪಟ್ಟಿದ್ದು ಲವ್ ಸ್ಟೋರಿ ಅಂತ ಮಿಸ್ಲೀಡ್ ಆಗ್ಬೇಡಿ. ಇದು ಆಕ್ಚುಲಿ ಯೂತ್ ಕನೆಕ್ಟ್ ಆಗೋ ಥರಾನೇ ಇದೆ ಕತೆ. ಇನ್ಫ್ಯಾಕ್ಟ್ ಯೂತ್ಗೋಸ್ಕರನೇ ಬರ್ದಿರೋ ಥರ ಇದೆ. ಸೊ ಯೂತ್ ಆಗಲಿ, ಮಿಡಲ್ ಏಜ್ ಅವ್ರಾಗ್ಲಿ, ನಿಮ್ ಇಡೀ ಫ್ಯಾಮಿಲಿನ ಕರ್ಕೊಂಡು ಹೋಗೋ ಅಂತ ಸಿನಿಮಾ ಇದು. ನಿಜವಾಗ್ಲೂ ಚೆನ್ನಾಗಿದೆ. ಸೊ ಇಡೀ ಫ್ಯಾಮಿಲಿನ ಕರ್ಕೊಂಡು ಹೋಗಿ.
ನಮಸ್ಕಾರ. ಭಾವತೀರ ಯಾನ ಯಾವ ವಿಷಯದ ಬಗ್ಗೆ ಮೊದಲು ಮಾತಾಡಬೇಕು ಅನ್ನೋದೇ ಸ್ವಲ್ಪ ಕನ್ಫ್ಯೂಷನ್ ನನಗೆ. ಇಲ್ಲಿ ಮ್ಯೂಸಿಕ್ ಬಗ್ಗೆ ಮಾತಾಡೋದಾ, ಆರ್ಟಿಸ್ಟ್ ಬಗ್ಗೆ ಮಾತಾಡೋದಾ, ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾ, ಅಥವಾ ಸಾಹಿತ್ಯದ ಬಗ್ಗೆ ಮಾತಾಡೋದಾ? ಎಷ್ಟು ತುಂಬ ತುಂಬ ಅಂದರೆ ತುಂಬ ಅದ್ಭುತವಾಗಿ ಬಂದಿದೆ ಸಿನಿಮಾ. ರಮೇಶ್ ಭಟ್ರ ಪರ್ಫಾರ್ಮೆನ್ಸ್ ಆಗಲಿ, ನಮ್ಮ ಚಂದು ಅವರ ಆ್ಯಕ್ಟಿಂಗ್ ಆಗಲಿ, ಹಾಗೆ ಹೀರೋ ಪರ್ಫಾರ್ಮೆನ್ಸು, ಫ್ರೆಂಡ್ ಪರ್ಫಾರ್ಮೆನ್ಸು, ಪ್ರತಿಯೊಬ್ಬ ಆ್ಯಕ್ಟರ್ ಪರ್ಫಾರ್ಮೆನ್ಸು ಅದ್ಭುತವಾಗಿತ್ತು. ಅಂದರೆ ತುಂಬ ದಿನಗಳಾದಮೇಲೆ ಒಂದು ಥಿಯೇಟ್ರಲ್ಲಿ ಅರ್ಥಪೂರ್ಣವಾಗಿರೋ ಸಿನಿಮಾನ ನೋಡಿದ ಫೀಲ್ ಬಂತು ನನಗೆ. ಸೊ ಕ್ಲೈಮ್ಯಾಕ್ಸಲ್ಲಂತೂ ನನ್ನ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಅದ್ಭುತವಾಗಿತ್ತು ಆ ಕ್ಯೂಟ್ ಕಪಲ್ ಎಕ್ಸ್ಪ್ರೆಷನ್ಸು. ಈಗ ಹೇಳ್ತಾ ಹೋದ್ರೆ ನಾನು ಇಡೀ ಕಥೆನೇ ಹೇಳ್ಬಿಡ್ತೀನಿ ಅನ್ಸುತ್ತೆ, ಅಷ್ಟಿಷ್ಟ ಆಗ್ಬಿಟ್ಟಿದೆ ಸಿನಿಮಾ. ಸೊ ನಿಮ್ಮೆಲ್ರಿಗೂ ಕೇಳ್ಕೊಳ್ಳೋದೊಂದೇ, ಒಂದು ಅರ್ಥಪೂರ್ಣವಾಗಿರೋ ಸಿನಿಮಾನ ಒಂದು ಹೊಸ ತಂಡ ತುಂಬ ಕಷ್ಟಪಟ್ಟು ಥಿಯೇಟರ್ವರೆಗೂ ತೊಗೊಂಬಂದು ಥಿಯೇಟ್ರಲ್ಲಿ ರಿಲೀಸ್ ಮಾಡಿ ಜನಗಳಿಗೆ ತೋರಿಸ್ತಿದ್ದಾರೆ. ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ಇಷ್ಟ ಆಗಿದೆ ಸಿನಿಮಾ, ಪ್ರತಿಯೊಬ್ಬರು ಕಣ್ಣಲ್ಲಿ ನೀರು ಹಾಕೊಂಡು ಹೋಗಿದ್ದಾರೆ.
ಆ ಭಾವನೆನ ಅನುಭವಿಸಿದ್ದಾರೆ. ಸೊ ನಿಮಗೂ ಕೇಳ್ಕೊಳ್ಳೋದೊಂದೇ, ಹೊಸ ತಂಡ, ಹೊಸ ಪ್ರಯತ್ನ, ಹೊಸ ಸಿನಿಮಾ, ಒಂದು ಹೊಸ ಅನುಭವ. ಆದಷ್ಟು ಬೇಗ ನೀವು ಟಿಕೆಟ್ನ ಬುಕ್ ಮಾಡ್ಕೊಳ್ಳಿ. ಭಾವ ತೀರಯಾನನ ಥಿಯೇಟ್ರಲ್ಲಿ ಬಂದು ಸಿನಿಮಾನ ನೋಡಿ, ಹೊಸ ಪ್ರತಿಭೆಗಳನ್ನ ಗೆಲ್ಲಿಸಿ ಅಂತ ಕೇಳ್ಕೊಳ್ತೀನಿ. Thank you, thanks.